ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏಪ್ರಿಲ್ ಹದಿನಾಲ್ಕನೇ ದಿನವು ಮುಗಿಯುವ ಮೊದಲಿಗೆ ವಿಶ್ವವೇ ಕಂಡಂತಹ ಮಹಾ ಮಾನವತವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ನಾಲ್ಕು ಮಾತನ್ನು ಹೇಳುವ ಮತ್ತು ಕೇಳುವಂತಹ ಕರ್ತವ್ಯ ಭಾರತೀಯರ ಪಾಲಿಗೆ ಪಾವಿತ್ರ್ಯಪೂರ್ಣವಾದುದೆಂದು ತಿಳಿಸುತ್ತಾ, ಮೊದಲಿಗೆ ಎಲ್ಲರಿಗೂ ನೂರ ಮೂವತ್ತ್ನಾಲ್ಕನೇ ವರ್ಷದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಿದ್ದೇನೆ. ಬಂಧುಗಳೇ, ಮಹಾಮಾನವತವಾದಿ, ವಿಶ್ವಜ್ಞಾನಿ, ಮಹಾನಾಯಕ, ಸಂವಿಧಾನ ಶಿಲ್ಪಿ, ಭಾರತದ ಭಾಗ್ಯವಿಧಾತ ಎಂದು ಕರೆಸಿಕೊಳ್ಳುತ್ತಿರುವಂತಹ ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರು ವ್ಯಕ್ತಿ ಮಾತ್ರವಾಗಿರಲಿಲ್ಲ, ಮಹಾನ್ ಶಕ್ತಿಯಾಗಿ ಈ ದೇಶದ ಅಸಂಖ್ಯಾತ ಕೋಟ್ಯಾನುಕೋಟಿ ಹೆಣ್ಣು ಮಕ್ಕಳ ಬಾಳಿಗೆ, ದೀನ ದಲಿತ ದುರ್ಬಲರ ನೊಂದಂತಹ ಬಡ ಕುಟುಂಬಗಳಿಗೆ ಆಸರೆಯಾದಂತಹ ಮಹಾಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಂಧುಗಳೇ, ಈ ಮಣ್ಣಿನಲ್ಲಿ ಜನಿಸಿದಂತಹ ಪ್ರತಿ ಓರ್ವ ಭಾರತೀಯರನ ಸಂಸ್ಕೃತಿ ಏನಪ್ಪ ಅಂದರೆ, ತನ್ನ ಇಷ್ಟಾರ್ಥಗಳ ಸಿದ್ಧಿಗಾಗಿ ಭಗವಂತನ ನಾಮಸ್ಮರಣೆ, ಭಗವಂತನನ್ನು ನಂಬಿಕೊಳ್ಳುವಂತಹ ಸಂಸ್ಕೃತಿ ಚಾಲ್ತಿಯಲ್ಲಿದ್ದರೂ ಕೂಡ ನಾವೆಲ್ಲರೂ ಮರೆಯದೇ ಇರತಕ್ಕಂತಹ ವಿಚಾರ ಏನಪ್ಪ ಅಂದರೆ, ನಾವು ಕೇಳಿದಾಗ ಭಗವಂತ ಕರುಣಿಸ್ಬೋದೇನೋ, ಆದರೆ ನಾವು ಕೇಳುವ ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳನ್ನು ಕಾನೂನಾತ್ಮಕವಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಮಾನತೆಯ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಪಾಲಿಗೆ ವರವಾಗಿರುವಂತಹ ವಿಚಾರ. ಇಂತಹ ಹತ್ತು ಹಲವು ನೂರಾರು ಒಳಿತುಗಳನ್ನು ಮಾಡಿಯೇ ಬಂದಂತಹ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು. ಇಂತಹ ವ್ಯಕ್ತಿತ್ವವನ್ನು ಒಳಗೊಂಡಂತಹ ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರನ್ನು ಕೇವಲ ಜಾತಿಯ ಕಾರಣಕ್ಕಾಗಿ, ಜನಾಂಗದ ಕಾರಣಕ್ಕಾಗಿ, ಯಾವುದೋ ಒಂದು ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಡಿಸಿದ್ರು ಅದರಿಂದಾಗಿ ಅವರ ಅನುಕೂಲವಾಗ್ತಾ ಇದೆ ಅನ್ನುವ ಸಂಕುಚಿತ ಮನಸ್ಥಿತಿಯನ್ನು ಬಿಟ್ಟು ನಾವೆಲ್ಲರೂ ಕೂಡ ಸಮಾನತೆಗಾಗಿ ತುಡಿದಂತಹ ದೀನ ದಲಿತ ನೊಂದವರ ಅಸಂಖ್ಯಾತ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಅಂತ ವಿಚಾರ ಬಂದಾಗ ನೋಡಿ, ಪ್ರತಿಯೊಂದು ಕುಟುಂಬದ ಹೆಣ್ಣು ಮಕ್ಕಳು ಕೂಡ ಇವತ್ತು ಸ್ವಾವಲಂಬನೆಯ ಬದುಕನ್ನು, ಶಿಕ್ಷಣವನ್ನು, ತನ್ನದೇ ಆದಂತಹ ಆಯ್ಕೆಯ ಕ್ಷೇತ್ರವನ್ನು ಒಳಗೊಂಡಿದ್ದಾಳೆ ಅಂದರೆ ಅದಕ್ಕೆ ಕಾರಣವೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಂಧುಗಳೇ, ಈ ನಾಲ್ಕು ಮಾತುಗಳನ್ನು ಹೇಳಿಯೂ ಕೂಡ ನನ್ನ ಅಂತಿಮ ಮಾತು ನಿರ್ಣಯ ಏನಪ್ಪ ಅಂದರೆ, ವ್ಯಕ್ತಿಯನ್ನು ಆರಾಧಿಸುವ, ಪೂಜಿಸುವ ಬದಲಿಗೆ ಆ ವ್ಯಕ್ತಿಯ ಒಳಗಿರ್ತಕ್ಕಂತಹ ವ್ಯಕ್ತಿತ್ವವನ್ನು ನಾವೆಲ್ಲರೂ ರೂಢಿಸ್ಕೊಂಡಿದ್ದೇ ಆದರೆ ಬಹುಶಃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸನ್ನು ಅತೀ ಬೇಗ ನಾವು ನನಸಾಗಿಸ್ಲಿಕ್ಕೆ ತುಂಬ ಸಹಕಾರ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಜೈ ಭೀಮ್, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.